ಚೇತು ಚೇತು ಚೇತು, ನಿಮ್ಮಮ್ಮಗೆ ಹುಷಾರಿಲ್ಲ ಕಣೋ, ನಿಮ್ಮಪ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಯ್ತು.
ಕರ್ಕೊಂಡೋಗ್ಲಿಲ್ಲ ಬಿಡು, ಅವರು ಪಾಟ್ ಬೀಳಬೇಕು. ಸುಮ್ಮನೆ ಕುತ್ಕೊಂಡ್ರೆ ಆಗಲ್ಲ, ಅವರು ಕರ್ಕೊಂಡೋಗಿ ತೋರಿಸ್ಲಿ, ಪಾಟ್ ಬೀಳಲಿ. ಹ್ಞೂ ಇನ್ನೇನು ಕೆಲಸ ಐತೆ ಅವ್ರಿಗೆ, ಮಾಡಲಿ ಬಿಡು, ಏನು ಕೆಲ್ಸಕ್ಕೂ ಹಂಗಿಲ್ಲ ಏನಿಲ್ಲ, ಕರ್ಕೊಂಡೋಗಿ ತೋರಿಸ್ಕೊಂಬರ್ಲಿ ಹೇಳು.
ಏ ಏನೋ ಜ್ವರ ಸೊಳಿನೋ ಏನಾನ ಆಗಿದ್ರೆ ಬಿಡು ಅಂತ ತಿಳ್ಕೊಂತಿದ್ದೆ, ಆದರೆ ನಿಮ್ಮಮ್ಮಗೆ ಕೈಗೂ ಕಾಲ್ಗೂ ಲೋಕ ಹೊಡೆದೈತೆ. ನಿಮ್ಮ ಅಪ್ಪಯ್ಯ ಪಾಪ ಒಂದೇ ಕರ್ಕೊಂಡೋತ್, ನಿಮ್ಮ ಅಜ್ಜಿನೂ ನಿಮ್ಮ ಅಪ್ಪಯ್ಯ ಇಬ್ಬರೇ ಹೋದ್ರು ಆಟದಾಗೆ. ಈಗ ನಾಟಿ ಔಷಧಿ ಕೊಡಿಸ್ತೀವಿ ಅಂತ ಕರ್ಕೊಂಡು ಹೋಗಿವ್ರೆ. ನೀನು ಹೋಗು ಪಾಪ, ಮಗನಾಗಿ ಹೋಗ್ಬೇಕು.
ಇಲ್ಲ, ನಮ್ಮ ಅಪ್ಪ ಪ್ಯಾಟ್ ಬೀಳ್ಬೇಕು. ನಮ್ಮ ಅಪ್ಪ ಪಾಟ್ ಬಿದ್ದರೆ ಎಲ್ಲ ಕೂತ್ಕೊಂಡು ತಿನ್ನೋ ಅಂಥ ವಯಸ್ಸೇ ಅವ್ರದ್ದು. ಕೈ ಕಾಲು ದಿಮ್ಗಿದ್ರು ಏನು ನಾಟಕ ಆಡ್ಕೊಂಡು ದುಡಿದಂಗೆ ಬರೀ ಕುಕ್ಕೊಂಡು ಬರೀ ಸೊಸೆಗೆ ಇಲ್ಲದ್ದೆಲ್ಲ ಹೇಳ್ಕೊಡೋದು ಇಂಥವೆಲ್ಲ ಮಾಡಿದ್ರೆಲ್ಲ ಪಾಟ್ ಬೀಳ್ಬೇಕು, ಇನ್ಮೇಲೆ ಗೊತ್ತಾಗುತ್ತೆ. ಹಾಂ, ನಮ್ಮ ಅಪ್ಪಯ್ಯಗೆ ಇನ್ಮೇಲೆ ಗೊತ್ತಾಗುತ್ತೆ. ಅವ ಅಮ್ಮ ಒಂದೇನೆ ಎಷ್ಟು ದಿನ ಅಂತ ದುಡಿತೈತೆ? ಹಾಂ, ದುಡಿಯೋರು ಒಬ್ರು ಯಾರಾದ್ರೂ ಹಿಂಗೆ ಚೆನ್ನಾಗಿಲ್ದಂಗೆ ಆಗ್ಬಿಟ್ರೆ ಹಾಂ ಅವ್ರನ್ನೇ ಒಬ್ರನ್ನೇ ನೆಚ್ಕೊಂಡಿದ್ರೆ ಆಗುತ್ತಾ? ಇವಾಗ ಗೊತ್ತಾಗುತ್ತೆ. ಹ್ಞೂ, ಹೇಳಿದ್ರೆ ಏನಕ್ಕಂತ ಗೊತ್ತಾಗ್ತಿರ್ಲಿಲ್ಲ, ಇಬ್ಬರು ದುಡ್ಕೊಂಡು ಇಕ್ಕೇಳ್ರಪ್ಪ ಅಂತ. ಇಕ್ಕೊಂಡಿದ್ರೆ ಇವತ್ತು ಬೇಕಾಗದ ಕಷ್ಟ ಸುಖಕ್ಕೆ ಎಷ್ಟು ಹೇಳಿದ್ರು ಅವ್ರಿಗೆ ಗೊತ್ತಾಗಲ್ಲ. ಹ್ಞೂ, ಅದಕ್ಕೆ ನಾನು ಯಾರಿಗೇನು ಹೇಳೋಕ್ಕೆ ಹೋಗಲ್ಲ, ಸುಮ್ಮನೆ ನನ್ನ ಪಾಡಿಗೆ ನಾನು ಇದ್ದೀನಿ ಅಷ್ಟೇ. ಪಾಟ್ ಬೀಳಲಿ, ನಮ್ಮಪ್ಪ ಕರ್ಕೊಂಡು ಹೋಗ್ಬೇಕು, ಕಷ್ಟಪಡಬೇಕು. ಹ್ಞೂ, ಎಷ್ಟು ಏನು ಕಷ್ಟಪಟ್ಟೈತೆ ನಮ್ಮಪ್ಪ, ಇನ್ನೂವರೆಗೂ ಆಗೈತಿ, ಏನು ಕಷ್ಟಪಟ್ಟಿಲ್ಲ, ಕರ್ಕೊಂಡು ಹೋಗ್ಲಿ ಬಿಡು. ಹ್ಞೂ, ಇವಾಗ ಗೊತ್ತಾಗುತ್ತೆ, ಇನ್ಮೇಲೆ ಗೊತ್ತಾಗುತ್ತೆ.
ಚೇತು, ಅವ್ರು ಇವ್ರು ಹೇಳೋದು ಏನು ಕೇಳಕ್ಕೆ ಹೋಗ್ಬೇಡ. ಈಗ ಇಷ್ಟ ಆತ ನೀನು ನೋಡಕ್ಕೆ ಹೋಗೋ ನಿಮ್ಮ ಅಮ್ಮಯ್ಯನ, ಬಂದ್ಮೇಲೆ ನೋಡು. ಇಲ್ಲ ಹೋಗಿ ನೋಡ್ಕೊಂಬರೋದಾದ್ರೆ ನೋಡ್ಕೊಂಬ. ಹ್ಞೂ, ಯಾರು ಏನು ಹೇಳೋದು ಏನು ಬೇಕಾಗಿಲ್ಲ. ಅಲ್ಲ ಸಂಗೀತ ಅಕ್ಕ, ಇವನಿಗೆ ಗೊತ್ತಿರಲಿಲ್ಲ, ಅದಕ್ಕೆ ನಾನೇ ಹೇಳ್ದೆ ನಿಮ್ಮ ಅಮ್ಮಗೆ ಹಿಂಗೆ ಸ್ಟ್ರೋಕ್ ಆಗೈತೆ ಕಣಪ್ಪ, ನಿಮ್ಮಪ್ಪ ಒಂದೇ ಕರ್ಕೊಳತ್ತು ಹಾಸ್ಪಿಟ್ಲಿಗೆ ಹೋಗು ಅಂತೇಳಿ ನಾನು ಅದಕ್ಕೆ ಹೇಳಿದ್ದು. ನೀನೇನು ಹೇಳ್ಬೇಡ, ಹ್ಞೂ ನೀನು ಹೇಳೋ ಅಂಥದ್ದೇನಿಲ್ಲ. ಅವನಿಗೆ ಬೇಕಾ ಅವನು ಹೋಗ್ತಾನೆ, ಸುಮ್ಮನಿರು, ನೀನೇನು ಹೇಳ್ಬೇಡ. ಅಯ್ಯೋ ಏನು ಮಾಡೋದು, ಹ್ಞೂ ಅವ್ರ ಅಮ್ಮಗೆ ಹಿಂಗಾಗೈತೆ ಅಂತ ಹೇಳಿದ್ದು ಕಷ್ಟನೇ. ಹ್ಞೂ ನೀವಂತೂ ಎಲ್ಲಿ ಹೋಗ್ಬಿಡ್ತಾನೋ ಎಂಬ ಒಂದು ಹೊಟ್ಟೆ ಕಿಚ್ಚಿಗೆ ಈ ರೀತಿ ಮಾತಾಡಬಾರ್ದು. ಪಾಪ ಅವ್ರು ನೋಡಿದ್ರೆ ನಮಗೆ ಅಯ್ಯೋ ಅನ್ನಿಸ್ತೈತೆ ಗೊತ್ತೇ. ಹ್ಞೂ ಅವ್ರು ನೋಡಿದ್ರೆ ಎಷ್ಟು ಬೇಜಾರಾಗ್ತೈತೆ, ನಿಮ್ಗೇನು ಗೊತ್ತು? ಓಹ್ ಅಕ್ಕ, ಇವೆಲ್ಲ ಬೇಡ, ಫಸ್ಟು ನೀನು ಸರಿಯಾಗಿರು, ನೀನು ಸರಿಯಾಗಿದ್ದು ಇನ್ನೊಬ್ರಿಗೆ ಹೇಳಕ್ ಬಾ. ನೀನೇ ಸರಿ ಇಲ್ಲ, ನೀನೇನು ಹೇಳ್ಬೇಕು ಅವನಿಗೆ? ಅವನಿಗೆ ಗೊತ್ತೈತೆ ಯಾರ ತಾಗ ಏನು ಮಾತಾಡಬೇಕು ಅಂತ. ಅಲ್ಲ ಹೇಳ್ದೆ, ಹೇಳಿದ ಕದೆ ಯಾಕಂಗೆ ಆಡ್ತಾರೆ ಬಿಡು.
ಆಗ್ಬೇಕು ಮತ್ತೆ, ಆಗಿರೋದಕ್ಕೆ ಇವಾಗ ಗೊತ್ತಾಗುತ್ತೆ. ಕಷ್ಟಪಡಲಿ ಅವರೂ. ಹ್ಞೂ, ಏನು ಕಷ್ಟಪಟ್ಟವ್ರೆ, ಆಮೇಲೆ ಒಂದು ದುಡ್ಡು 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 ತಂದಾಕೈತೆ, ತಿಂದವ್ರೆ, ಇನ್ಮೇಲೆ ಗೊತ್ತಾಗುತ್ತೆ. ಹ್ಞೂ, ಒಬ್ಬರು ದುಡಿದ್ರೆ ಏನಕ್ಕಾಗುತ್ತೆ, ಒಬ್ಬರು ದುಡಿದ್ರೆ ಅವ್ರಿಗೆ ದುಡಿಯೋ ಅಂಥವ್ರೇನೆ ಹಿಂಗೆ ಹಿಂಗಾಗ್ಬಿಟ್ರೆ ದುಡಿಯೋ ಅಂಥವ್ರಿಗೆ ಹೆಂಗೆ ದುಡಿತಾರೆ ಅಂತೇಳಿ ಗೊತ್ತಾಗುತ್ತೆ. ಹ್ಞೂ, ದುಡಿಯೋ ಅಂಥವ್ರು ದುಡಿಲಿಲ್ಲ ಅಂತಂದರೆ ಆಮೇಲೆ ಗೊತ್ತಾಗುತ್ತೆ ಮನೆ ಪರಿಸ್ಥಿತಿ ಏನು ಅಂತ. ಹ್ಞೂ, ಏನಾಗೈತಿ ಇವ್ರಿಗೆ, ಮನೆ ಕುಕ್ಕೊಂಡು ಹಿಂಗೆ ತಿನ್ಕೊಂಡು ಓಡಾಡ್ತಾ ಇದ್ದಾರಲ್ಲ, ಕಂಡಾರ್ ಸುದ್ದಿ ಎಲ್ಲ ಮಾತಾಡ್ಕೊಂಡು.
ಇನ್ಮೇಲೆ ಗೊತ್ತಾಗುತ್ತೆ ಹೇಳಮ್ಮ ಮಾಮ್ಗೆ. ಹ್ಞೂ ಅವತ್ತೇನೇನೋ ಸುಮ್ಮನೆ ಇಲ್ಲದೆಲ್ಲ ಟೆನ್ಷನ್ ಮಾಡ್ಕೊಂಬಂದು, ಹ್ಞೂ ಟೆನ್ಷನ್ ಮಾತು ಮಾಡ್ಕೊಂಡಿರೋದಕ್ಕೆ ಹಂಗಾಗಿರೋದು. ನಾನು ಎಷ್ಟು ಹೇಳ್ತಿದ್ದೆ, ಹ್ಞೂ ನೋಡಿ ಹಂಗಾಗೈತೆ ಇವಾಗ. ಹ್ಞೂ ಅವಳು ಬರೀ ಕಂಡಾರ್ ಸುದ್ದಿನೇನೆ. ಹ್ಞೂ ಕಂಡಾರ್ ಸುದ್ದಿಗೆ ಹಂಗೆ ಹೆಂಗೆ ಮಾತಾಡೋಳು. ಹ್ಞೂ ಸುಮ್ಮನೆ ಅವಳಿಗೇನು ಅಷ್ಟಿಷ್ಟಿಲ್ಲ ದೌಲತ್ತು. ಓ ಸುಮಾರದವಳಲ್ಲ. ಹ್ಞೂ ನೋಡಪ್ಪ ಚೇತು, ಹೋಗೋದಾದ್ರೆ ಹೋಗಿ ನೋಡ್ಕೊಂಡು ಬಾ. ಹ್ಞೂ ಹೋಗಿ ಕರ್ಕೊಂಡು ಹೋಗ್ಯವ್ರಂತೆ. ಆಗ ಎತ್ತ ತಾಯಿ ಅಂದಮೇಲೆ ಎಂಥರನಾಗಲಿ ಹೋದ್ ಹೋದ್ರು ಹೋಗ್ಬೇಕು, ಹೋಗು.
ಇಲ್ಲ ದೊಡಮ್ಮ, ನಾನೆಲ್ಲ ಹೋಗ್ತೀನಿ, ಸುಮ್ಮನಿರು. ಅಪ್ಪ ಎಲ್ಲ ಕಷ್ಟಪಡ್ಲಿ ಹೇಳಲ್ಲಿ, ಕಷ್ಟಪಟ್ರೇನೆ ಮತ್ತೆ ಗೊತ್ತಾಗೋದು. ಹ್ಞೂ ಕಷ್ಟಪಟ್ಟು ಅವರೆಲ್ಲನ ಅಲ್ಲೂ ಇಲ್ಲೂ ಕರ್ಕೊಂಡೋಗಿ ಎಲ್ದಾಡ್ದಾಗ ಗೊತ್ತಾಗುತ್ತೆ. ಹ್ಞೂ ಇಲ್ಲದೆಲ್ಲ ಹೇಳ್ಕೊಟ್ಟು ಮಗ ಸೊಸೆನ ದೂರ ಮಾಡಿ ಹಿಂಗೆಲ್ಲನ ಕೇಣಿ ಕಿತಾಪತಿ ಮಾಡಿದ್ರಲ್ಲ, ಅವ್ರಿಗೆ ಗೊತ್ತಾಗಲಿ.
ಗೊತ್ತಾಗ್ಲಿ ಕಣೋ, ಏನು ಮಾಡೋಕ್ಕಾಗುತ್ತೆ ಇಂಥ ಕಷ್ಟದಾಗೆ. ನೋಡಪ್ಪ, ಮಾಗಿದ್ರು ಬಂದಿಲ್ಲ ಅಂತಾರೆ. ಹ್ಞೂ ಅಲ್ಲಿ ಕೇಳ್ತಾಳೆ ಕೇಳ್ತಾರೆ, ಹ್ಞೂ ಎಷ್ಟು ಜನಪ್ಪ ಮಕ್ಕಳು ನಿಮಗೆ ಅಂತಾರೆ. ಹ್ಞೂ ಒಬ್ಬ ಇದ್ದಾನೆ ನೋಡು, ಮಗ ಬಂದಿಲ್ಲ. ಹ್ಞೂ ಅವ್ರು ಇನ್ನೆಂತ ನನ್ನ ಮಕ್ಕಳು ಹಂಗೆ ಹಿಂಗೆ ಅಂತಾರೆ. ಅದೇ ಮತ್ತೆ ಹೋಗ್ಲಿಲ್ಲ ಅಂದ್ರೆ ನಮ್ಮನ್ನ ನಿಷ್ಠುರ ಮಾಡ್ತಾರೆ. ಅಲ್ಲ ನೋಡಿ ಸಂಗೀತ ಅತ್ತೆ, ಅವ್ರು ಮಾಡಿರೋದು ನೆನೆಸ್ಕೊಂಡ್ರೆ ಹೋಗ್ಲೇಬಾರ್ದು, ನನಗೆ ಅಷ್ಟು ಸಿಟ್ಟೈತೆ ಗೊತ್ತೇ. ಆದ್ರೂ ಇನ್ನೇನು ಮಾಡೋಕ್ಕಾಗುತ್ತೆ, ಕಷ್ಟ ಅಂತ ಹೋಗ್ಬೇಕು ಅಂತ ಮರುಗಬೇಕು. ಅವ್ರು ಏನಾನ ಮಾಡಿರ್ಲೋ, ಹೋಗಿ ತಂದೆ ತಾಯಿನ ಕಷ್ಟ ನೋಡ್ಕೋಬೇಕು. ಹೋಗು, ಹ್ಞೂ ಎಲ್ಲಿ ಕರ್ಕೊಂಡು ಹೋಗ್ರೆ ಏನು ಎತ್ತ ಅಂತೇಳಿ ನೋಡಿ ಕರ್ಕೊಂಬಂದು ಬಿಡು. ಹ್ಞೂ ಕರ್ಕೊಂಬಂದು ಹುಷಾರಾದ್ಮೇಲೆ ಮನೆಗೆ ಬಿಡು. ಅವನೇ ಎಲ್ಲ ನೋಡ್ಕೊಂಬ್ಲಿ, ಕಷ್ಟ ಸುಖ ಎಲ್ಲ ನೋಡ್ಕೊಂಡಾಗಲೇ ಗೊತ್ತಾಗೋದು ಅವನಿಗೆ. ಹ್ಞೂ ನೀನೇನು ಈಗ ಹಾಸ್ಪಿಟ್ಲದ್ದು ಏನಾನ ಒಂದಿಷ್ಟಿದ್ರೆ ಖರ್ಚು ಕೊಡು. ಇವಾಗ ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಿಗೆ ತೋರಿಸು, ಕರ್ಕೊಂಬಂದು ಬಿಡು. ಅವನೇ ಕಷ್ಟ ಸುಖ ಎಲ್ಲ ನೋಡಲಿ. ಹ್ಞೂ ನೋಡಿದ್ರೆ ಮತ್ತೆ ಗೊತ್ತಾಗೋದಿಂತ ನಮ್ಮ ಮಕ್ಳಿಗೆಲ್ಲನ. ಹ್ಞೂ ಕೈ ಕಾಲು ದಿಮ್ಗಿದ್ದಂಗೆನೆ ಕುಕ್ಕರ್ಸ್ಕೊಂಡು ತಿಂತಾರಲ್ಲ, ಇವಾಗ ಗೊತ್ತಾಗುತ್ತೆ. ಹ್ಞೂ ಹೋಗಪ್ಪ, ಹೋಗಿ ನೋಡ್ಕೊಂಬ. ಅವ್ರು ಮಾಡಿರೋದಕ್ಕೆ ಅವ್ರು ಅನುಭವಿಸ್ತಾರೆ, ಯಾರು ಏನು ಹೇಳೋ ಅಂಥದ್ದೇನಿಲ್ಲ. ಅವ್ರು ಮಾಡಿರೋದು ಅವ್ರಿಗೆ ಗೊತ್ತಾಗಬೇಕು. ಹೋಗು.
ನಾನೀಗ ಅವ್ರ ಮೇಲೆ ಏನು ಸಿಟ್ಟು ಅಂತಂದರೆ, ನೋಡಪ್ಪ ನಿಮ್ಗಿದ್ದಂಗೆ ಕುತ್ಕೊಂಡು ತಿಂತಲ್ಲ ನಮ್ಮಪ್ಪಯ್ಯ, ನಮ್ಮ ತೇಳಿ ಕಷ್ಟಪಡ್ಲಲ್ಲ ಬಿಡು, ಇವಾಗಾದ್ರೂ ಕಷ್ಟಪಡುತ್ತೆ ಅಂಬೋದು ಅಷ್ಟೇ. ಹ್ಞೂ ಸರಿ ಆಯ್ತು ಹೇಳ್ದಡಮ್ಮ, ನೀವು ಹೇಳಿರೋ ಮಾತಿಗೆ ಬೆಲೆ ಕೊಟ್ಟು ಹೋಗ್ತೀನಿ. ಹ್ಞೂ ಹೋಗಿ ಎಲ್ಲಾದ್ರೂ ಒಳ್ಳೆ ಹತ್ರ ನಾಟಿ ಔಷಧ ಕೊಡ್ತೀನಿ. ಈಗಿನ ಕರ್ಕೊಂಡು ಹೋಗಿದ್ದಾರೆ ಅವ್ರು. ಹೋಗೋಷ್ಟೊತ್ತಿಗೆ ನಾವು ಇಬ್ಬರು ಗಾಡೀಲಿ ಹೋಗ್ತೀವಿ. ಗಾಡೀಲಿ ಹೋಗ್ಬಿಟ್ಟು ಎಲ್ಲಾದ್ರೂ ನಾಟಿ ಔಷಧಿ ಕೊಡ್ಸೋ ಹತ್ರ ಕೊಡಿಸಿ ಒಳ್ಳೇದ ಹತ್ರ ಕರ್ಕೊಂಬಂದು ಬಿಡ್ತೀನಿ. ನೋಡ್ಲಿ ಅವಳು ಕಷ್ಟ ಸುಖ ಎಲ್ಲ ನೋಡ್ಕೊಂಬ್ಲೇಳು. ಹ್ಞೂ ಗೊತ್ತಾಗುತ್ತೆ ಇನ್ಮೇಲೆ, ಇನ್ಮೇಲೆ ಗೊತ್ತಾಗುತ್ತೆ ನಮ್ಮಪ್ಪಗೆ. ಹ್ಞೂ ನಾನು ದುಡಿಬೇಕು ಅಂತ ಇನ್ಮೇಲಾದರೂ ದುಡಿತೈತೆ ಅನ್ನೋ ನೋಡೋಣ. ಹ್ಞೂ ಏನು ಕಷ್ಟ ಅನುಭವಿಸಿರ್ಲಿಲ್ಲಲ್ಲ, ಚೆನ್ನಾಗಿದ್ರಲ್ಲ, ಅದಕ್ಕೆ ಅವ್ರಿಗೇನು ಅನ್ನಿಸ್ತಿರ್ಲಿಲ್ಲ. ಹ್ಞೂ ಕಷ್ಟ ಬಂದಾಗಲೇ ಗೊತ್ತಾಗೋದು ಮನುಷ್ಯನಿಗೆ ದುಡ್ಡಿನ ಬೆಲೆ ಏನು ಅಂತ. ಕಷ್ಟದಾಗೆ ಒಂದು ರೂಪಾಯಿ ಸಿಕ್ಕಿದ್ರೆ ಅದೇ ಸಾವಿರ ರೂಪಾಯಿ ಇದ್ದಂಗೆ. ಹ್ಞೂ ನೀನು ಓಹೋ ಹೋ ಇವಾಗ ಗೊತ್ತಾಗೈತೆ ಅವ್ರಿಗೆ ದುಡ್ಡಿನ ಬೆಲೆ ಆಗಲಿ ಎಲ್ಲ ಯಾವುದೇ ಆಗಲಿ. ಹ್ಞೂ ಹೋಗ್ತೀನಿ ಹೇಳ್ದೊಡಮ್ಮ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು.
ಅವ್ರು ಮಾಡಿರೋದ ಜನ ಯಾರು ಏನೂ ಮಾತಾಡಲ್ಲ. ಹ್ಞೂ ಅವ್ರು ಮಾಡಿರೋದು ಏನೂ ಅಂಬಲ್ಲ. ಹ್ಞೂ ಅವ್ರು ಮಾಡಿರೋದೇನು ಅಂಬಲ್ಲಪ್ಪ. ಅಯ್ಯೋ ನೋಡಪ್ಪ, ಇರೋ ನಮ್ಮ ಮಗ ಹೋಗ್ಲಿಲ್ಲ, ಅವ್ರ ಅಮ್ಮಗೆ ಹಿಂಗಾಗಿತ್ತಂತೆ ಅಂತೆ ಕಂತೆ ಮಾತುಗಳು ಜಾಸ್ತಿ. ಹ್ಞೂ ನೋಡ, ಅಮ್ಮಗೆ ಹಿಂಗಾಗೈತೆ, ಇರೋ ನಮ್ಮ ಮಗ ಅವ್ನು ಹೋಗ್ಬೇಕಾ ಬೇಡವಾ, ನೋಡ್ಬೇಕಾ ಬೇಡವಾ, ನೋಡಿ ಹಿಂಗಾಗೈತೆ ಹಂಗಾಗೈತೆ ಹಿಂಗಾಗೈತೆ ಅಂತ ಮಾತಾಡೋ ಅಂಥ ಜನ ಜಾಸ್ತಿ ಇವಾಗ. ಹ್ಞೂ ಅಂಥ ಜನಗಳು. ಅದಕ್ಕಾಗಿ ಕಣಪ್ಪ, ಹ್ಞೂ ನಾನು ಹೇಳೋದು ನಿನಗೆ, ಇನ್ನೇನು ಮಾಡೋಕ್ಕಾಗುತ್ತೆ, ನಿಷ್ಠೂರ ಆಗಬಾರ್ದು ನೀನು. ಈಗ ಅವ್ರು ನಂಬಲ್ಲ, ನಮ್ಮನ್ನೇ ಅಂಬೋದು. ಹ್ಞೂ ಅಂತ ಹೇಳ್ದಾನಾಗಿ ಓ ದೇವ್ನೇ, ಈ ಹುಡುಗ ಗೊತ್ತಾಗಲ್ವಿ ಅಂತ ಜನ ನಮ್ಮನ್ನೇ ಮಾತಾಡೋದು. ಹೋಗಪ್ಪ ಪಾಪ ಚೇತು, ನಿಮ್ಮ ಅಮ್ಮನ ಆಸ್ಪತ್ರೆ ಕರ್ಕೊಂಡೋದ್ರು ಹೋಗಪ್ಪ, ಹೋಗು. ಹ್ಞೂ ಈಗ ಬೀಗ ಹಾಕ್ಕೊಂಡು ಹೋದ್ರಪ್ಪ, ಹೋಗಿ ಆಡ್ತಾ ಕರ್ಕೊಂಡು.
ಹೋಗ್ತೀನಿ ಬಗ್ಗೆ ಆಂಟಿ, ನಿಮ್ಮಂಥವ್ರ ಮಾತು ಕೇಳೋನ್ ದೊಡ್ಡವ್ರ ಮಾತಿಗೆ ಬೆಲೆ ಕೊಟ್ಟು ಹೋಗ್ತೀನಿ, ನೋಡ್ತೀನಿ. ಇನ್ನೇನು ಮಾಡೋದು, ಅವ್ರು ಮಾಡಿರೋ ಇದಕ್ಕೆ ನನಗೆ ಅಷ್ಟೇ ಸಿಟ್ಟು ಬರಲ್ಲ. ಹ್ಞೂ ಆದ್ರೂ ಹೋಗ್ತೀನಿ, ನೋಡ್ತೀನಿ. ನನ್ನ ಮಗನಾಗಿ ಮಾಡೋ ಅಂಥ ಕರ್ತವ್ಯ ಮಾಡೇ ಮಾಡ್ತೀನಿ, ತೋರಿಸ್ತೀನಿ, ಕರ್ಕೊಂಬಂದು ಬಿಡ್ತೀನಿ. ಹ್ಞೂ ಅಷ್ಟೇ. ಅವಪ್ಪ ಎಲ್ಲ ನೋಡ್ಕೋಬೇಕು, ಕಷ್ಟ ಸುಖ ಎಲ್ಲ ಇನ್ಮೇಲೆ ನೋಡ್ಕೋಬೇಕು, ಅನುಭವಿಸ್ಬೇಕು. ಹ್ಞೂ ಎಷ್ಟೆಲ್ಲ ಆದರೂ ಅವ್ರಿಗೆ ಬುದ್ಧಿ ಬಂದಿಲ್ಲ ಅಂದಮೇಲೆ ಇಂಥದ್ದಾದರೆ ಮತ್ತು ಅವ್ರಿಗೆ ಬುದ್ಧಿ ಬರೋದು. ಹಾಂ ಮನುಷ್ಯನಿಗೆ ಕಾಯಿಲೆನೇ ಅಂತೆ ಬೊಗ್ಸೋದು ಮನುಷ್ಯನ. ಹಾಂ ದುಡ್ಡು, ಒಡವೆ, ಆಸ್ತಿ, ಸಂಪತ್ತು ಇದೆಲ್ಲನ ತುಂಬ ಅಹಂಕಾರ ಮೆರೆಸುತ್ತೆ ಮನುಷ್ಯನಿಗೆ. ಹ್ಞೂ ಕಾಯಿಲೆ ಅನ್ನೋದು ಬಂದಾಗಲೇ ಮನುಷ್ಯನ ಎಲ್ಲ ಮುರಿಕೋದು. ಹ್ಞೂ ಕಾಯಿಲೆ ಅನ್ನೋದು ಬಂದುಬಿಟ್ರೆ ಮನುಷ್ಯನ ಅಮಿಕ್ಬಿಡುತ್ತೆ. ಹ್ಞೂ ಮನುಷ್ಯನೇ ತಿಂದಾಕ್ಬಿಡುತ್ತೆ ಕಾಯಿಲೆ ಅನ್ನೋದು ಇದೆಯಲ್ಲ, ಅದೇನು ಬೇಕಾದ್ರೂ ಮಾಡುತ್ತೆ, ಮನುಷ್ಯನ್ನೇ ತಿಂದು ತಿಂದು ನೀರು ಕುಡ್ದು ಬಿಡುತ್ತೆ. ಹಂಗೆ ಕಾಯಿಲೆ ಅನ್ನೋದು ಬಂದಾಗಲೇ ಮನುಷ್ಯ ಬಗ್ಗೋದು.
ಮತ್ತೆ ಕಾಯಿಲೆ ಎಂಬುದು ಬಂದಾಗ್ಲೇನೆ ಮನುಷ್ಯನಿಗೆ ಏನಸೇ ಯಾರ ಸವಸನ ಬೇಡಪ್ಪ, ನಮ್ಮ ಕಷ್ಟನೇ ನಮಗೆ ಅಂತಾರೆ. ಚೆನ್ನಾಗಿದ್ಬಿಟ್ರೆ ಹ್ಞೂ ಕಂಡರ್ ವಿಷಯಕ್ಕೆಲ್ಲ ತಲೆ ಕೆಡಿಸಮ್ಮ, ಕಂಡರ್ ವಿಷಯಕ್ಕೆಲ್ಲ ಮಾತಾಡೋದು. ತಡೆ ನಿಮ್ಮ ನಿಮ್ಮ ಅಮ್ಮ ಇಪ್ಪಟ್ಟು ಯಾರು ತಲೆ ಕೆಡಿಸಮಲ್ಲ ನೋಡ್ಮಂತೆ. ಅದೇ ಮತ್ತೆ ಚೆನ್ನಾಗಿದ್ಬಿಟ್ರೆ ಕಂಡರ್ ವಿಷಯದ ಬಗ್ಗೆ ಮಾತಾಡೋದು ಜಾಸ್ತಿ, ಕಂಡರ್ ಬಗ್ಗೆ ಕೆಣೆ ಕಿತಾಪತಿ ಮಾಡೋದು ಜಾಸ್ತಿ. ಹ್ಞೂ ನಮ್ಮ ಮೇಲೆ ಆಗಲಿ ಎಷ್ಟು ಕೆಣೆ ಕಿತಾಪತಿ ಮಾಡಾಳ ಅವಳು. ಹ್ಞೂ ಇನ್ಮೇಲೆ ಯಾವುದು ತಲೆ ಕೆಡಿಸ್ಕೊಂಬಲ್ಲ, ಅಯ್ಯೋ ನನ್ನ ಕಷ್ಟ ನನಗೆ, ನಾನು ಯಾರ ಬಗ್ಗೆ ತಲೆ ಕೆಡಿಸ್ಕೊಂಡು ಏನಾಗಬೇಕಾಗೈತೆ ಅಂತಳಿ ಪಡ್ತಾಡಿ ನೋಡ್ಮಂತೆ. ಹ್ಞೂ ಕಾಯಿಲೆ ಬಂದಮೇಲೆ ಮನುಷ್ಯ ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಅದೇ ಎಚ್ಚರಿಕೆಯಿಂದ ಮುಂಚೆನೇ ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಂಗಿದ್ರೆ ಆರಾಮಾಗಿರ್ಬೋದು, ಯಾವ ಟೆನ್ಷನ್ ಇಲ್ದಂಗೆ ನಮ್ಮ ಜೀವನ ನಾವು ನೋಡ್ಕೊಂಡು ಆರಾಮಾಗಿರ್ಬೋದು. ಆದರೆ ಮನುಷ್ಯ ಅದನ್ನು ಮಾಡಲ್ಲ, ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೋದು ಜಾಸ್ತಿ.
ಇನ್ಮೇಲೆ ಅವ್ರು ಯಾರ ಸವಾಸಕ್ಕೂ ಹೋಗಲ್ಲ ತಗ. ಹಾಂ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನೋಡ್ಮಂತೆ. ಹ್ಞೂ ನೋಡು ಇನ್ಮೇಲೆ ಈ ಚೇತು ಏನಂದಿದ್ದ ಅನ್ಮಂತೆ, ಇನ್ಮೇಲೆ ಗೊತ್ತಾಗುತ್ತೆ ನಮ್ಮ ಅಮ್ಮಗೆ. ಹ್ಞೂ ಚೆನ್ನಾಗಿದ್ದಾಗ ಅಯ್ಯೋ ಅವ್ರು ಹಂಗೆ ಇವ್ರು ಹಿಂಗೆ, ಇನ್ಮೇಲೆ ನೋಡು ಏನೋ ತಲೆ ಕೆಡಿಸ್ಕೊಂಬಲ್ಲ ಅಯ್ಯಮ್ಮನ ಪಾಡಿಗೆ ಅಯ್ಯಮ್ಮ ಅಯ್ಯೋ ನನ್ನ ಕಷ್ಟ ನನಗೆ ಅಂತಾರೆ. ಹ್ಞೂ ಹೇಗೆ ಆಗಲಿ ಈಗ ಸುಸ್ತಾಗೈತೆ, ಜ್ವರ ಬಂದೈತೆ, ತಲೆನೋಯ್ತೈತೆ ಅಂದರೆ ಒಂದಿಷ್ಟು ಕಾಯಿಲೆ ಆಗೈತೆ ಅಂದರೆ ಮನುಷ್ಯ ಬೇರೆಯವ್ರ ಬಗ್ಗೆ ಏನೋ ತಲೆ ಕೆಡ್ಸ್ಕೊಂಬಕ್ಕೋಗಲ್ಲ, ಅಯ್ಯೋ ನನ್ನ ಕಷ್ಟ ನಾನು ನೋಡ್ಕೊಂಡ್ರೆ ಸಾಕಾಗೈತಪ್ಪ ಅಂತ ಕೊರಗ್ತಿರ್ತಾನೆ. ಹಂಗೆ ಹ್ಞೂ ಇವ್ರಿಗೂ ಇನ್ಮೇಲೆ ಗೊತ್ತಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲರೂ ನಿಮ್ಮ ಅಮ್ಮಯ್ಯನ ನೋಡಕ್ಕೆ ಹೋಗಪ್ಪ ನೋಡಕ್ಕೆ ಹೋಗಪ್ಪ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಇನ್ನೇನು ಮಾಡೋಕ್ಕಾಗುತ್ತೆ, ನಮ್ಮ ದೊಡ್ಡಮ್ಮನ ಮಾತಿಗಾದ್ರೂ ಬೆಲೆ ಕೊಟ್ಟು ಹೋಗಿ ತೋರಿಸಿ ಕರ್ಕೊಂಬಂದು ಬಿಡ್ತೀನಿ. ಇನ್ಮೇಲೆ ನಮ್ಮಪ್ಪ ಎಲ್ಲ ನೋಡಲಿ, ನಮ್ಮಮ್ಮ ಎದ್ದು ಓಡಾಡೋವರೆಗೂ ಕೈ ಕಾಲು ಎಲ್ಲ ಬರೋವರೆಗೂ ನೋಡ್ಕೋಬೇಕು, ಕಷ್ಟ ಸುಖ ನೋಡ್ಕೊಂಡ್ರೇನೆ ಇನ್ಮೇಲೆ ಬುದ್ಧಿ ಬರೋದು. ಹ್ಞೂ ಏನು ಮಾಡೋಕ್ಕಾಗುತ್ತೆ, ಹೋಗ್ತೀವಿ. ಹ್ಞೂ ತಾಯಿ ಎಲ್ಲ ನೋಡಲೇಬೇಕು. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡೋದನ್ನ ಮಾತ್ರ ತಪ್ಪೇ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ tata, thank you, tata, bye bye, see you.